ಫುಲ್ಲು ಮೈಯೆಲ್ಲ ಬಿಸಿ ಬಿಸಿ ಆಗೋಗ್ಬಿಟ್ಟಿದೆ. ಒಂಥರ ತಾಯಂದಿರು ಎಷ್ಟು ಹೆಲ್ಪ್ಲೆಸ್ ಆಗಿಬಿಡ್ತೀವಿ, ಎಷ್ಟು ಒಂಥರ ಎಮೋಷ್ನಲ್ ಆಗಿಬಿಡ್ತೀವಿ ಅಂದರೆ, ಸ್ಪೆಷಲಿ ಬಾಡಿ ಅಂದರೆ ಅಷ್ಟು ಹೀಟ್ ಬಾಡಿ. ನನ್ನ ಲೈಫ್ ನಾನೇ ಒಂಥರ ನರ್ಕ ಮಾಡ್ಕೊಂಡಂಗೆ ಅನ್ಸ್ಬಿಡುತ್ತೆ. ಕಾಯಿಲೆ ಅಥವಾ ಆ ಥರದ್ದಲ್ಲ, ಹೆಲ್ಪ್ ಕೇಳ ಕೇಳು ಏನಾದರೂ ಬೇಕಾದರೆ ನನ್ನ ಕರಿ, ಫೋನ್ ಮಾಡು ಅಂತ ಹೇಳ್ತಾರೆ. ಬಟ್ ಆದರೂ ನನಗೆ ಯಾಕೋ ಅವ್ರನ್ನ ಡಿಸ್ಟರ್ಬ್ ಮಾಡಬೇಕು ಅಂತ ಅನ್ಸಲ್ಲ. ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವಿನುತಾ. ಇವತ್ತಿನ ಹೊಸ ವೀಡಿಯೋಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಇನ್ನು ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಲಾಸ್ಟ್ ಡೇ ಅಂತೂ ಅಂದರೆ ಹಿಂದಿನ ದಿವಸ ಸಿಕ್ಕಾಪಟ್ಟೆ ಟೆರಿಫಿಕ್ ಆಗಿತ್ತು ನನಗಂತೂ. ಸಿಕ್ಕಾಪಟ್ಟೆ ಬೇಜಾರು, ದುಃಖ, ಅಳು ಎಲ್ಲ ಒಟ್ಟೊಟ್ಟಿಗೆ ಬರ್ತಾಯಿತ್ತು. ಅಷ್ಟು ಎಕ್ಸಾಸ್ಟೆಡ್ ಆಗಿಬಿಟ್ಟಿದ್ದೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಭೈರವ್ಗೂ ಹುಷಾರಿಲ್ಲ ಆ್ಯಂಡ್ ನನಗೂ ನಿದ್ದೆ ಸರಿಯಾಗಿ ಆಗ್ತಾ ಇರಲಿಲ್ಲ. ನನಗೂ ಒಂಥರ ಮೈಕೈ ನೋವು, ಬಾಡಿ ಪೇನು ಎಲ್ಲ ಬಂದುಬಿಟ್ಟಿತ್ತು. ಗೊತ್ತಿಲ್ಲ ಕ್ಲೈಮೇಟಿಂದ ಆಗಿದೆಯಾ ಅಥವಾ ಏನೋ ಅಂತ ಗೊತ್ತಿಲ್ಲ. ಭೈರವ್ಗೂ ಇದ್ದಕ್ಕಿದ್ದಂಗೆ ಬೆಳಿಗ್ಗೆ ಬೆಳಿಗ್ಗೆ ಜಾವ ನಾಲ್ಕು ಗಂಟೆ ಹಂಗೆ ಫುಲ್ಲು ಮೈಯೆಲ್ಲ ಬಿಸಿ ಬಿಸಿ ಆಗೋಗ್ಬಿಟ್ಟಿದೆ. ಎದ್ದು ಎದ್ದು ಕೂರ್ತಾ ಇದ್ದಾನೆ. ಯೂಶ್ವಲಿ ಅವ್ನು ಎದ್ದು ಆ ಥರ ಕೂರಲ್ಲ. ನಾನು ಹಾಲು ಕುಡಿಸ್ತಾ ಇದ್ದೀನಿ, ಈ ರೂಮಿಂದ ನೋಡ್ತೀನಿ, ಎದ್ದು ಎದ್ದು ಕೂರ್ತಾ ಇದ್ದಾನಲ್ಲ ಇವನು, ಮತ್ತು ಏನೋ ಕುಸುಕ್ತಾ ಇದ್ದಾನೆ, ಏನೋ ಒಂಥರ ಸೌಂಡ್ ಮಾಡ್ತಾ ಇದ್ದಾನೆ. ಸರಿ ಆಯಿತು ಹೋಗಿ ನೋಡೋಣ ಅಂತ ಹೇಳಿದ್ರೆ ಅವ್ರ ಪಪ್ಪ ಎಬ್ಬರಿಸ್ಬಿಟ್ಟು ಅವನಿಗೆ ಸ್ವಲ್ಪ ಡೋಲೋ ಕುಡಿಸೋಣ ಅಂತ ಹೇಳಿ ಸಿರಪ್ನ ಹುಡುಕ್ತಾ ಇದ್ದಾರೆ. ನಂಗೆ ಏನಾಯ್ತಪ್ಪ ಅಂತ ಫುಲ್ ಟೆನ್ಷನ್ ಆಗೋಯ್ತು ನನಗಂತೂ. ಆರಾಮಾಗಿ ಊಟ ಮಾಡೇ ಮಲಗಿದ್ದಾನೆ, ಆರಾಮಾಗಿ ಆಟ ಆಡಿಕೊಂಡು ಪಾಪು ಜೊತೆ ನನ್ನ ಜೊತೆ ಎಲ್ಲರ ಜೊತೆನೂ ಆಟ ಆಡಿಕೊಂಡು ಮಲಗಿದ್ದಾನೆ. ಇದ್ದಕ್ಕಿದ್ದಂಗೆ ಜ್ವರ ಅಂತ ಅಂದರೆ ಎಷ್ಟು ಫುಲ್ ಹೈ ಟೆಂಪ್ರೇಚರ್ ಇತ್ತು. ಆ ಟೈಮಲ್ಲಿ ನನಗೆ ಥರ್ಮೋಮೀಟರ್ ಎಲ್ಲಿಟ್ಟಿದ್ದೀನಿ ಅಂತಲೂ ಗೊತ್ತಾಗ್ತಿಲ್ಲ. ಗಾಬರೀಲಿ ಎಲ್ಲಿ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಬೆಳಗ್ಗೆ ನಾಲ್ಕು ಗಂಟೇಲಿ ಒಂಥರ ಫುಲ್ಲು ಒಂಥರ ಬೇಜಾರಾಗ್ತಾಯಿತ್ತು. ಈ ಕಡೆ ನಿದ್ದೆ ಬೇರೆ ಇಲ್ವಾ, ಈ ಪಾಪು ಬಿಟ್ಬಿಟ್ಟು ಹೋದರೆ ಅವನು ಅಳ್ತಾ ಇದ್ದಾನೆ, ಅವನ ಹತ್ರ ಇವನನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅವನಿಗೆ ಜ್ವರ ಇದೆ ಅಂತ ಇವನನ್ನ ಇಲ್ಲಿ ಅವನನ್ನಲ್ಲಿ. ಸೀರಿಯಸ್ಲಿ ಒಂಥರ ತಾಯಂದಿರು ಎಷ್ಟು ಹೆಲ್ಪ್ಲೆಸ್ ಆಗಿಬಿಡ್ತೀವಿ, ಎಷ್ಟು ಒಂಥರ ಎಮೋಷ್ನಲ್ ಆಗಿಬಿಡ್ತೀವಿ ಅಂದರೆ, ಸ್ಪೆಷಲಿ ಮಕ್ಕಳ ವಿಚಾರ ಬಂದಾಗ ನಮ್ಮನ್ನು ಯಾರೂ ಕನ್ವಿನ್ಸ್ ಮಾಡೋಕ್ಕೆ ಆಗಲ್ವೇನೋ ಅಷ್ಟು ಸೆನ್ಸಿಟಿವ್ ಆಗಿಬಿಡ್ತೀವಿ ನಾವಂತೂ ತುಂಬ. ಆ್ಯಂಡ್ ಭೈರವ್ ಹುಷಾರು ತಪ್ಪೋದು ತೀರಾ ಕಮ್ಮಿ, ಎಲ್ಲೋ ವರ್ಷದಲ್ಲಿ ಒಂದು ಸತಿ ಈ ಥರ ಹುಷಾರು ತಪ್ಬೋದಷ್ಟೆ. ಅದನ್ನು ಏನು ಹಾಸ್ಪಿಟಲ್ಗೆ ಹೋಗಲ್ಲ. Usually Dolo, paracetamol, Dolo drops ಏನಿದೆ ಚಿಕ್ಕದ್ರಲ್ಲಿ ಅವನಿಗೆ ತೊಗೊಂಡಿದ್ದು, ಸೇಮ್ ಆ ಮೆಡಿಕೇಷನ್ಸ್ಗೆ ಬೇಗನೆ ಕ್ಯೂರ್ ಆಗಿಬಿಡ್ತಾನೆ ಅವನು. ಬೇರೆ ಏನೇನು ಮೆಡಿಕೇಷನ್ಸ್ ಬೇಕಾಗೋದಿಲ್ಲ ಅವನಿಗೆ. ಬಟ್ ಆದ್ರೂ ಅವನು ಯಾವಾಗಲೂ ಆಟಾಡ್ತಿದ್ದಿದ್ದು ನೋಡಿ ಮಲ್ಗಲ್ಲೇ ಮಲ್ಗದೇ ಇಲ್ಲ ಅವನು. ಯೂಶ್ವಲಿ ಸಂಜೆ ಹೊತ್ತಾಗಲಿ ಮಧ್ಯಾಹ್ನ ಹೊತ್ತಾಗಲಿ ಸ್ಕೂಲಿಂದ ಬಂದಾಗಲಿ ಮಲ್ಗೋದೇ ಇಲ್ಲ. ಬೆಳಗ್ಗೆ ಎದ್ದೇಳೋದು ಎಷ್ಟೋ ಅಷ್ಟೇ, ಮತ್ತೆ ರಾತ್ರಿನೇ ಮಲ್ಗೋದವನು.
ಈ ರೀತಿ ಹುಷಾರು ತಪ್ಪಿಟ್ಟಾಗ ಮಲಗಿ ಬಿಡ್ತಾನಲ್ಲ, ಅದನ್ನ ನೋಡೋದೇ ನನಗೊಂಥರ ದುಃಖ, ಒಂಥರ ಅಳು ಬೇರೆ ಬರ್ತಾಯಿತ್ತು ನನಗೆ. ನೆನ್ನೆಲ್ಲ ಮನಸ್ಸೇ ಇರಲಿಲ್ಲ ಏನು ಮಾಡೋದಕ್ಕೂ. ಬಟ್ ಅದರಲ್ಲಿ ಖುಷಿ ಏನು ಅಂತಂದರೆ ಪಾಪದು ಒನ್ ಮಂತ್ ಕಂಪ್ಲೀಟ್ ಆಯಿತು ನಿನ್ನೆ. ಸೊ ಅದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನನಗೆ ಆ್ಯಕ್ಚುಲಿ ಮೈಂಡ್ ಇರಲಿಲ್ಲ ಮತ್ತು ಇಂಟ್ರೆಸ್ಟ್ ಇರಲಿಲ್ಲ. ಪರವಾಗಿಲ್ಲ ಬಿಡಿ, ಇನ್ನೊಂದು ದಿವಸ ಮಾಡೋಣ ಅಂತಂದರೆ ನಮ್ಮ ಮನೆಯವ್ರು ಇಲ್ಲ ಇಲ್ಲ ಇವತ್ತು ಮಾಡೋಣ ಅಂತ ಹೇಳಿ ಕೇಕೆಲ್ಲ ತೊಗೊಂಡು ಬಂದರು. ಸೊ ಅದನ್ನು ರೆಡಿ ಮಾಡಿ ಪಾಪದ ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿ ಅಟ್ಲೀಸ್ಟ್ ಒಂದು ಫೋಟೋ ಅವತ್ತಿನ ದಿವಸ ಪಾಪು ಹೇಗಿದ್ದ ಅನ್ನೋದಕ್ಕೆ ಒಂದು ಮೆಮೊರೀಸ್, ಅವ್ನು ದೊಡ್ಡವನಾದಾಗಲೂ ಅವ್ನು ತೋರಿಸ್ಲಿಕ್ಕೆ. ಇನ್ಫ್ಯಾಕ್ಟ್ ಇವಾಗ ಭೈರವ್ ಕೇಳ್ತಾನೆ ನಾನು ಚಿಕ್ಕವನಿದ್ದಾಗ ಹೇಗಿದ್ದೆ ಅಂತ. ಸೊ ಒಂದಷ್ಟು ಇನ್ಸ್ಟಾಗ್ರಾಮಲ್ಲಿ ಅವ್ನು ಪೋಸ್ಟ್ ಅವನದು ವಿಡಿಯೋ ಪೋಸ್ಟ್ ಮಾಡಿರೋದನ್ನೆಲ್ಲ ನೋಡಿ ಅವನು he feels happy about it. So ಅದಕ್ಕೆ ಮಿಸ್ ಮಾಡೋದು ಬೇಡ ಅಂತ ಹೇಳಿ ನಮ್ಮ ಮನೆಯವ್ರು ಹೋಗಿ ಹತ್ತತ್ರ ಎಂಟು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ಅವಾಗ ಕೇಕ್ ತೊಗೊಂಡು ಬಂದರು. ಅವನಿಗೆ ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿದೆ. ಡೋಲೋ ಕೊಟ್ಟಿದ್ದಾಗ ಸ್ವಲ್ಪ ಸಬ್ಸೈಡ್ ಆಗುತ್ತೆ, ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಪುನಃ ಬರ್ತಾಯಿತ್ತು. ಸೊ it's okay, ಏನೋ ಮೋಸ್ಟ್ಲಿ ವೈರಲ್ ಅಂತ ಅನಿಸುತ್ತೆ, ನೋಡ್ತೀನಿ. ಇವತ್ತು ಅಕಸ್ಮಾತ್ ಅದೇ ರೀತಿ ತುಂಬ ಹೆವಿ ಟೆಂಪ್ರೇಚರ್ ಇತ್ತು ಅಂತ ಅಂದರೆ, ನೈಟ್ ಚೆಕ್ ಮಾಡಿದಾಗ ಒನ್ not one ಏನೋ ಇತ್ತು, one nought one one nought two ಏನೋ ಇತ್ತು. ಸೊ ಇವತ್ತು ಅದೇ ರೀತಿ ಇತ್ತು ಅಂತಂದರೆ ನೋಡೋಣ ಡಾಕ್ಟರ್ ಹತ್ರ. ತ್ರೀ ಡೇಸ್ ಯೂಶ್ವಲಿ ಇರುತ್ತೆ ಫೀವರ್ ಅಥವಾ ಕಾಫ್ ಕೋಲ್ಡ್ ಅಂದರೆ. ಸೊ ತೀರಾ ಕಮ್ಮಿ ಆಗಲೇ ಇಲ್ಲ ಅಂತಂದ್ರೂ ಟೂ ತ್ರೀ ಡೇಸ್ಗೆ then we will see, will have to check with the doctor. So ಒಂಥರ ನೆನ್ನೆ ಎಲ್ಲ ಸಿಕ್ಕಾಬಟ್ಟೆ ಬೇಜಾರಾಗೋಗ್ಬಿಟ್ಟೈತೆ ನನಗಂತೂ. ಸೊ ಆಮೇಲೆ ಏನೂ ವ್ಲಾಗ್ ಕೂಡ ಮಾಡಲಿಲ್ಲ, ಬಟ್ ಒಂದಷ್ಟು ಗ್ಲಿಮ್ಸು ಪಾಪಕ್ಕೆ ಫೋಟೋ ತೆಗೆದಿದ್ದು ಹೇಗೆ ರೆಡಿ ಮಾಡಿದ್ದೆ ಅಂತ ತೋರಿಸ್ತೀನಿ. ಆ್ಯಂಡ್ ಎಸ್, ಇವತ್ತು ನಾನು ನಿಮ್ಮ ಮುಂದೆ ಇಲ್ಲಿ ಕೂತಿರುವಂಥದ್ದು ಒಂದಷ್ಟು ಕ್ವೆಶನ್ಸ್ಗಳು ಬಂದಿದೆ ನನಗೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನಿಮಗೆಲ್ಲ ಕಮೆಂಟ್ಸ್ಗಳನ್ನ ಓದಲಿಕ್ಕೆ. ತುಂಬ ಜನ ರೆಸ್ಟ್ ಮಾಡಿ ಸಿಸ್ಟರ್, ತುಂಬ ಆ್ಯಕ್ಟಿವ್ ಆಗಿ ಇದ್ದೀರಾ, ಯೂಶ್ವಲಿ ನಮ್ಮ ಕಡೆ ಬೇಬಿ ಡೆಲಿವರಿ ಆದವ್ರು ಹೀಗಿರೋದಿಲ್ಲ, ನಿಮ್ಮನ್ನು ನೋಡಿದ್ರೆ ಹಂಗೆ ಅನ್ಸೋದೇ ಇಲ್ಲ ಅಂತ ಅಂತಾರೆ. ಬಟ್ ಎಸ್, ನನಗೆ ಆ್ಯಕ್ಚುಲಿ ಆ ರೀತಿ ಬಾಣಿತನ ಮಾಡ್ಕೊಳ್ಳಿಲ್ಲ ನಾನು. ಇನ್ಫ್ಯಾಕ್ಟ್ ಫಸ್ಟ್ ಒನ್ನಲ್ಲೂ ನನಗೆ ತುಂಬ ಶಾಖವಾಗಿರೋದು ಅಥವಾ ಏನು ಹೇಳ್ತಾರೆ ಸ್ವೆಟರ್ ಹಾಕ್ಕೊಳ್ಳೋದು ಅದೆಲ್ಲ ನಂಗೆ ತುಂಬ ಅಲರ್ಜಿ. Because ಮೊದಲೇ ನಂದು ಹೀಟ್ ಬಾಡಿ, ಇವಾಗ ಹೆಂಗಾಗ್ಬಿಡಿದೆ ಅಂದರೆ ಈ ಬಿಸಿಲಿಗೆ ನನಗೆ ಮುಗಲೆಲ್ಲ ಒಂದು ಸ್ವಲ್ಪ ಏನು ಹೇಳ್ತಾರೆ ಬ್ಲಡ್ ಬರೋದಕ್ಕೆ ಶುರು ಆಗಿಬಿಡಿದೆ. ಬ್ಲಡ್ ಅಂದರೆ ಸ್ವಲ್ಪ ಸ್ಟೇನ್ಸ್ ಆಫ್ ಬ್ಲಡ್ ಅಂತ. ಬಟ್ ನನಗೆ ಅಷ್ಟು ಹೀಟ್ ಬಾಡಿ ಅಂದರೆ ಅಷ್ಟು ಹೀಟ್ ಬಾಡಿ, ಅದರಲ್ಲ ನೀನು ಸ್ವೆಟ್ರೆಲ್ಲ ಹಾಕ್ಕೊಂಡ್ಬಿಟ್ರೆ ನನಗೆ ಅನ್ಕಂಫರ್ಟಬಲ್ ಆಗಿಬಿಡುತ್ತೆ ಮತ್ತು ನನ್ನ ಲೈಫ್ ನಾನೇ ಒಂಥರ ನರ್ಕ ಮಾಡ್ಕೊಂಡಂಗೆ ಅನಿಸ್ಬಿಡುತ್ತೆ. ಬಾಣಿತನ ಅಥವಾ ಬಾಣಂತನ ಅನ್ನೋದು it is not ಏನು ಹೇಳ್ತಾರೆ ಒಂಥರ ಕಾಯಿಲೆ ಅಥವಾ ಆ ಥರದ್ದಲ್ಲ. ನಿಮಗೆ ಏನು ಬೇಕೋ ಅದನ್ನು ತಿನ್ಬೋದು, you enjoy your your postpartum ಅಂತ ಹೇಳ್ತೀನಿ. Because ತುಂಬ ಜನ ಅದನ್ನು ತುಂಬ ನೆಗೆಟಿವ್ ಆಗಿ ತೊಗೊಳ್ತೀರಾ, ಎಲ್ಲೂ ಹೊರಗಡೆ ಹೋಗಬಾರ್ದು, ಅದು ಮಾಡಬಾರ್ದು, ಇದು ಮಾಡಬಾರ್ದು. ಮೇ ಬಿ ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ಇರುತ್ತೆ. ಬಟ್ ನಾನು ಇದೇ ರೀತಿ ಸೆಟ್ ಆಗಿಬಿಡುತ್ತೆ. Because ಬೇರೆ ಟೈಮಲ್ಲೂ ನನಗೆ ಮೋಸ್ಟ್ಲಿ ಒನ್ ಮಂತ್ ತನಕ ನಾನು ತಣ್ಣೀರು ಮುಟ್ಟಿರ್ಲಿಲ್ವೇನೋ. ಬಟ್ ಆದರೆ ಈ ಸತಿ I think one week ಆದಮೇಲೆ ನಾನು ತಣ್ಣೀರು ಮುಟ್ಟಬಾರ್ದು ಅಂತೆಲ್ಲ ಹೇಳ್ತಾರೆ. ಬಟ್ ಆ ರೀತಿ ಏನು ನಾನು ಮೇಂಟೈನ್ ಮಾಡಲಿಲ್ಲ. ಏನು ನಾರ್ಮಲ್ ಏನು ಕೆಲಸ ಬೇಕು, ತರಕಾರಿ ಅಥವಾ ಅಕ್ಕಿ ಏನಾದರೂ ವಾಶ್ ಮಾಡಬೇಕಂದ್ರೆ ಯೂಶ್ವಲಿ ನಾವು ಏನು ವಾಟರಲ್ಲಿ ಯೂಸ್ ಮಾಡ್ತೀವೋ ಅದನ್ನೇ. ಆ್ಯಂಡ್ ಬಿಸಿನೀರಂತೂ ಈ ಬಿಸಿಲಲ್ಲಿ ಬಿಸಿನೀರು ಕುಡಿಯೋಕ್ಕಾಗ್ತಾಯಿಲ್ಲ ನನಗೆ. ಆಲ್ಮೋಸ್ಟ್ ಕಾದಾರಿದ್ದು ಅಂತಂದರೆ ಒಂದು ಸ್ವಲ್ಪ ಕುಡಿತೀನಿ, ಇಲ್ಲ ಅಂತಂದರೆ ನಾರ್ಮಲ್ ಫಿಲ್ಟರ್ ವಾಟರ್ ಏನಿದೆ ಅದನ್ನೇ ಕುಡಿತಾ ಇದ್ದೀನಿ. So that's how it is going. ತುಂಬ ಜನ ಹೇಳ್ತಾ ಇದ್ದೀರಾ, ಸಿಸ್ಟರ್ ಬ್ಯಾಕ್ ಪೇನ್ ಬರುತ್ತೆ, ಸ್ವಲ್ಪ ರೆಸ್ಟ್ ಮಾಡಿ ಅಂತೆಲ್ಲ. ಎಸ್, I understand. ಈಗಲೂ ಕೂಡ ಬ್ಯಾಕ್ ಪೇನ್ ಸ್ವಲ್ಪ ಬರುತ್ತೆ ಮಲ್ಗಿ ಎದ್ದೇಳಬೇಕಾದಾಗ. ಬಟ್ ನಾನೇ ಮಲಗಿಬಿಟ್ರೆ ಮತ್ತೆ ಇನ್ನು ಬೇರೆಯವ್ರಿಗೂ ಕಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೆ ಮೀಟಿಂಗ್ಸ್ ಆಗಿರ್ಬೋದು, ಅವ್ರದ್ದೇ ಆದಂಥ ಒಂದಷ್ಟು ಬ್ಯುಸಿ ಶೆಡ್ಯೂಲ್ ಅವ್ರದ್ದೇ ಆಗಿಬಿಟ್ಟಿರ್ತಾರೆ. ಸೊ ಅವ್ರನ್ನೂ ಜಾಸ್ತಿ ಹೆಲ್ಪ್ ಕೇಳಲಿಕ್ಕಾಗಲ್ಲ. ಹೆಲ್ಪ್ ಕೇಳ ಕೇಳು ಏನಾದರೂ ಬೇಕಾದರೆ ನನ್ನ ಕರಿ, ಫೋನ್ ಮಾಡು ಅಂತ ಹೇಳ್ತಾರೆ. ಬಟ್ ಆದರೂ ನನಗೆ ಯಾಕೋ ಅವ್ರನ್ನ ಡಿಸ್ಟರ್ಬ್ ಮಾಡಬೇಕು ಅಂತ ಅನ್ಸಲ್ಲ, because ಅವರೇ ಅವ್ರ ಟೆನ್ಷನಲ್ಲಿ ಇರ್ತಾರೆ. So I am able to manage ಅಲ್ವಾ, ಸೊ ಅವ್ರನ್ನ ತುಂಬ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ಇನ್ನು ಅಮ್ಮಗೂ ಅಷ್ಟೇ, ಅಮ್ಮ ಅಮ್ಮ ಅವ್ರಿಗೆ ಹುಷಾರಿಲ್ಲ. ಸೊ ಹಾಗಾಗಿ ಅವರು ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದಾರೆ. ಅವ್ರಿಗೂ ಅಲ್ಲಿ ನೋವು, ಆಮೇಲೆ ಕಾಲೆಲ್ಲ ಊದ್ತಾ ಇದೆ. ಸೊ ಅವರು ಒಂಥರ ಹೆಲ್ಪ್ಲೆಸ್ ಸಿಚುವೇಶನ್ ಅಂತ ಹೇಳ್ಬೋದು. ಸೊ ಇನ್ನು ಆರಾಮಾಗಿರೋದು ಅಂದರೆ ನಾನು ಒಬ್ಬಳೇ. ಸೊ ಹಾಗಾಗಿ ನಾನು ರೆಸ್ಟ್ ತೊಗೊಂಡ್ಬಿಟ್ರೆ ಮತ್ತೆ ಮನೇನ ನಡೆಸಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ಗುಡಿಸಿ ಒರೆಸಿ ಪಾತ್ರೆ ತೊಳೆಯೋಕ್ಕೆಲ್ಲ ಹೆಲ್ಪರ್ ಬಂದರೂ ಕೂಡ ಬೇರೆ ಒಂದಷ್ಟು ಕೆಲಸಗಳು ಎಷ್ಟಿರುತ್ತೆ, ಪಾಪು ಬಟ್ಟೆಗಳಾಗಿರ್ಬೋದು ಅಥವಾ ಬಟ್ಟೆ ತೆಗೆದಿರೋದಂಥದ್ದಾಗಿರ್ಬೋದು, ಇದೆಲ್ಲನೂ ಸಾಕಷ್ಟು ಕೆಲಸ ಇರುತ್ತೆ. ಸ್ಪೆಷಲಿ ಮಕ್ಕಳ ಮನೆ ಅಂತಂತ ಅದಕ್ಕೆ ಹೇಳ್ತಾರೆ ಅನಿಸುತ್ತೆ. ತುಂಬ ಜನ ಮಕ್ಕಳಿರೋ ಮನೆಯಲ್ಲಿ ಎಷ್ಟು ಜನ ಇದ್ರೂ ಸಾಲಲ್ಲ ಅಂತ ಹೇಳ್ತಾರೆ. ಅದು ವೆರಿ ವೆರಿ ಟ್ರೂ ಅಂತ ನನಗನ್ಸುತ್ತೆ. Because ಎಷ್ಟು ಕೆಲಸ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಮುಗ್ದೋಗುತ್ತೆ. ಬಟ್ ಎಲ್ಲರೂ ಎಲ್ಲ ಕೆಲಸನೂ ಒಂದು ಒಬ್ಬರೇ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಬಟ್ ಸಮ್ಹೌ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ತುಂಬ ಜನ ಇರ್ತೀರ ಈ ರೀತಿ ವೇರ್ ತುಂಬ ಸಪೋರ್ಟ್ ಸಪೋರ್ಟಿಂಗ್ ಸಿಸ್ಟಮ್ ಸ್ವಲ್ಪ ಕಮ್ಮಿ ಇರುತ್ತೆ. ಬಟ್ ನಮ್ಮ will power ಅಷ್ಟೇ ನಮ್ಮನ್ನು ಎತ್ತಿ ಹಿಡಿದು ನಾವು ಅದನ್ನು ಫಾಲೋ ಮಾಡಿ ಅಥವಾ ಆ ಜರ್ನಿನ ನಾವು ಸಕ್ಸಸ್ಫುಲ್ಲಾಗಿ ಹ್ಯಾಪಿಯಾಗಿ ಖುಷಿಯಾಗಿ ಕಳಿಬೇಕು. Because ಇದು ಯಾವತ್ತೂ ನಾವು ರಿಗ್ರೆಟ್ ಮಾಡಬಾರ್ದು ಈ ಒಂದು ಫೇಸ್, ಪಾಪು ಹಿಂಗಿದ್ದಾಗ ನನ್ಗೆ ಹಂಗಾಯ್ತು ಹಿಂಗಾಯ್ತು ಅಂತ. So we should enjoy every moment ಅನ್ನುವಂಥದ್ದು ನನ್ನ ಭಾವನೆ. ಸೊ ಹಾಗಾಗಿ I am just enjoying this journey ಅಂತ ಹೇಳ್ಬೋದು. ಎಸ್, ಬ್ಯಾಕ್ ಪೇನ್ ಅನ್ನುವಂಥದ್ದು ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಕೂಡ ರೆಸ್ಟ್ ತೊಗೊಂಡಾಗಲೂ ಒಂದಷ್ಟು ಬ್ಯಾಕ್ ಪೇನ್ ಇತ್ತು. ಸೊ ಅದಕ್ಕೆ ಆದಂಥ ರೆಗ್ಯುಲರ್ ಎಕ್ಸಸೈಸಸ್ ಮತ್ತು ಒಳ್ಳೆ ಫುಡ್ಡು, ಆಹಾರ ತೊಗೊಳೋದ್ರಿಂದ ಅದನ್ನು ಹೇಗೋ ಸಬ್ಸೈಡ್ ಮಾಡ್ಕೊಳ್ಬೋದು. ಬಟ್ ಈ ಒಂದು ಫೇಸ್ ಏನಿದೆ ಇದನ್ನು ನಾನೊಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಟ್ರೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಹಾಗಾಗಿ ನಾನೊಂದು ಸ್ವಲ್ಪ ನನ್ನನ್ನು ನಾನು ಸ್ಟ್ರೆಚ್ ಮಾಡಿಕೊಂಡು ಈ ಎಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ಬೋದು.
ಸೊ ಎಸ್, ಇದಾಗಿತ್ತು ಆ, ನಾನು ತುಂಬ ಆ್ಯಕ್ಟಿವ್ ಆಗಿರೋದಕ್ಕೆ ಕಾರಣ ಆ್ಯಂಡ್ ನನ್ನ will power ಅಷ್ಟೇ. ಆ್ಯಂಡ್ ಫ್ಯಾಮಿಲಿನಲ್ಲಿ ಎಲ್ಲರೂ ಖುಷಿಯಾಗಿರಬೇಕು ಅನ್ನೋ ಒಂದೇ ಆಸೆಯಿಂದ ಇದೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಎಸ್, ನನ್ನ ವ್ಯೂವರ್ ಒಬ್ಬರು, ರೆಗ್ಯುಲರ್ ವ್ಯೂವರ್ ಒಬ್ಬರು ಒಂದಷ್ಟು ಕ್ವೆಶನ್ಸ್ನ ಕೇಳಿದ್ದಾರೆ. ನನಗಷ್ಟು ಡೌಟ್ಸು ನೀವು ತುಂಬ ಚೆನ್ನಾಗಿ ಕ್ಲಿಯರ್ ಮಾಡಿದ್ದೀರಾ, ಸೊ ಇನ್ನೂ ಒಂದಷ್ಟು ಕ್ವೆಶನ್ಸ್ ಇದೆ, ಅದನ್ನು ಕ್ಲಿಯರ್ ಮಾಡಿ ಅಂತ ಕೇಳಿದಾರ. ಆ್ಯಂಡ್ ಅದಕ್ಕೂ ಮುಂಚೆ ಇನ್ನೊಬ್ಬರು ವ್ಯೂವರ್, ಪಾಪುದು ಮೋಷನ್ ಪಾಸ್ ಮಾಡಬೇಕಾದಾಗ ತುಂಬ ಅಳ್ತಾನೆ, ಮತ್ತು ತುಂಬ ಕಮ್ಮಿ ಮೋಷನ್ ಪಾಸ್ ಮಾಡ್ತಾನೆ, ಮತ್ತು ಆ ಏರಿಯಾ, ಏನಲ್ ಏರಿಯಾ ಏನಿದೆ ಅದು ರೆಡ್ಡಿಶ್ ಆಗಿದೆ ಅಂತ ಕಮೆಂಟ್ ಮಾಡಿದ್ರಿ. ಯೂಶಲಿ ಮಕ್ಕಳು ಯೂರಿನ್ ಪಾಸ್ ಮಾಡಬೇಕಾದಾಗ್ಲಾಗಲಿ ಅಥವಾ ಪೋಪ್ ಮಾಡಬೇಕಾದಾಗ್ಲಾಗಲಿ ಅಳುವಂಥದ್ದು ಸಹಜ, because ಅವ್ರಿನ್ನೂ ಕಲ್ತ್ಕೋತಾ ಇರ್ತಾರೆ, ಏನಾಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಸೊ ಹಾಗಾಗಿ ಮಕ್ಕಳು ಅಳೋದು ಸಹಜ. ಬಟ್ ತೀರಾ ಅಳ್ತಾ ಇದ್ದಾರೆ ಯೂರಿನ್ ಪಾಸ್ ಮಾಡಬೇಕಾದಾಗ, ಅಲ್ಲಿ ಏನಾದರೂ ಉರಿ ಆಗ್ತಾ ಇದ್ರು ಅವರು ಕೆಲವೊಂದು ಸತಿ ಅಳ್ತಾರೆ. ಸೊ ಯೂಶಲಿ ನೋಡಿ, ಅಲ್ಲೇನಾದರೂ ತುಂಬ ರೆಡ್ಡಿಶ್ ಆಗಿತ್ತು ಅಂತ ಅಂದರೆ ಕೆಲವೊಂದು ಸತಿ ರೆಗ್ಯುಲರ್ ಆಗಿ ಕೊಕೊನಟ್ ಆಯಿಲ್ ಅಥವಾ ಆಲ್ಮಂಡ್ ಆಯಿಲ್, ಆಲ್ಮಂಡ್ ಆಯಿಲ್ಗಿಂತ ಕೊಕೊನಟ್ ಆಯಿಲ್ ಪ್ರಿಫರ್ ಮಾಡ್ತೀನಿ ನಾನು. Because ಪಾಪುಗೂ ಅಷ್ಟೇ, ನಾನು ಡೈಪರ್ನ ನಾನು ಯೂಶಲಿ ನೈಟ್ ಹಾಕ್ದಾಗ ತೆಗೆದಿರ್ತೀನಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡುವಂಥ ಕೆಲಸನೇ ಡೈಪರ್ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ವೆಟ್ ವೈಪ್ಸಲ್ಲಿ ಆಯಿಲ್ನ ಹಚ್ಬಿಟ್ಟು ಬಿಟ್ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು ನಾನು ಕೆಳಗಡೆ ರಬ್ಬರ್ ಶೀಟ್ನ ಹಾಕ್ಬಿಟ್ಟು. ಸೊ that ಇವ್ರು ಅದನ್ನು ಹೇಳ್ತಾ ಇದ್ರು, ಡೈಪರ್ ಕೂಡ ಯೂಸ್ ಮಾಡ್ತಲ್ಲ ನಾನು, ಬಟ್ ಈ ರೀತಿ ರೆಡ್ ರ್ಯಾಷಸ್ ಯಾಕಾಗಿದೆ ಅಥವಾ ರೆಡ್ ಯಾಕಾಗಿದೆ ಅಂತ ಹೇಳಿ. ಕೆಲವೊಂದು ಸತಿ ಬೇಬಿಗೆ ಕಾನ್ಸ್ಟಿಪೇಷನ್ಸ್ ಅನ್ನುವಂಥದ್ದು ಕೆಲವು ಮಕ್ಕಳಿಗೆ ಆಗಿ ಕೂಡ ಈ ರೀತಿ ರೆಡ್ನೆಸ್ ಬರುವಂಥದ್ದಿರುತ್ತೆ, ಮತ್ತು ತೀರಾ ನೋವು ಆಗುವಂಥದ್ದಿರುತ್ತೆ. ಇನ್ನು ಒಂದು ದಿವಸ ನೋಡಿ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಸೂದಿಂಗ್ ಮಾಡೋದಕ್ಕೆ ಟ್ರೈ ಮಾಡಿ. ಅಕಸ್ಮಾತ್ ಪಾಪು ಇನ್ನೂ ಅದೇ ರೀತಿ ಅಳ್ತಾ ಇದೆ ಅಂದರೆ ಒಂದು ಸತಿ ಡಾಕ್ಟರ್ನ ಚೆಕ್ ಮಾಡಿಸೋ ಅಂಥ, ಡಾಕ್ಟರ್ ಹತ್ರ ಚೆಕ್ ಮಾಡಿಸೋ ಅಂಥದ್ದು ನನ್ನ ಸಲಹೆ ಅಂತ ಹೇಳ್ಬೋದು. So coming back to the first question, vaccination in the sixth week. So first vaccination ಪಾಪು ಹುಟ್ಟಿದ ತಕ್ಷಣ ಇರುತ್ತೆ ಮೂರು ವ್ಯಾಕ್ಸಿನೇಷನು. ಅದಾದಮೇಲೆ ಸಿಕ್ಸ್ತ್ ವೀಕಲ್ಲಿ ವ್ಯಾಕ್ಸಿನೇಷನ್ ಇದೆ. ಸೊ ನಮ್ಮ ಪಾಪುಗೆ ಸಿಕ್ಸ್ತ್ ವೀಕ್ ವ್ಯಾಕ್ಸಿನೇಷನ್ ಬಂದುಬಿಟ್ಟು ಈ ಮಂತ್ ಟ್ವೆಂಟಿ ನೈನ್ತ್ಗೆ ಹೇಳಿದ್ದಾರೆ. ಸೊ ನೋಡಬೇಕು ಈ ಒಂದು ವ್ಯಾಕ್ಸಿನೇಷನ್ ಯಾವ ರೀತಿ ಇರುತ್ತೆ ಅಂತ. ಭೈರವ್ ಟೈಮಲ್ಲಿ ವ್ಯಾಕ್ಸಿನೇಷನ್ ನಾವೆಲ್ಲ ಕೊಡಿಸಿದಂಥದ್ದು ಯಾವುದು ಪೇನ್ಲೆಸ್ ಅಂತ ಏನೂ ಕೊಡಿಸ್ಲಿಲ್ಲ, ಪೇನ್ ಬರುವಂಥ ವ್ಯಾಕ್ಸಿನೇಷನ್ಸೇ ಕೊಡಿಸಿದಂಥದ್ದು. ರೋಟಾ ಅನ್ನುವಂಥದ್ದು ವ್ಯಾಕ್ಸಿನ್ ಏನಿದೆ ಅದು ಸ್ವಲ್ಪ ಪೇನ್ಫುಲ್ ಅಂತ ಹೇಳ್ತಾರೆ. ಅದು ಮಸಲ್ಗೆ ಕೊಡೋದ್ರಿಂದ ಸ್ವಲ್ಪ ಉರಿ ಉರಿ ಥರ ಮತ್ತು ನೋವು ಥರ ಇರುತ್ತೆ, ಮತ್ತು ಕೆಲವು ಮಕ್ಳಿಗೆ ಜ್ವರ ಕೂಡ ಬರುತ್ತೆ ಆ ಒಂದು ಟೈಮಲ್ಲಿ. ಸೊ ಈ ಸತಿ ನೋಡಬೇಕು, ನಾನಿನ್ನೂ ಅದ್ರ ಬಗ್ಗೆ ಕಂಪ್ಲೀಟಾಗಿ ನೋಡಿಲ್ಲ ಅಥವಾ ಚೆಕ್ ಮಾಡಿಲ್ಲ ಡಾಕ್ಟರ್ ಹತ್ರ. ಸೊ ಡಾಕ್ಟರ್ ಹತ್ರ ಚೆಕ್ ಮಾಡಾದ್ಮೇಲೆ ಅದ್ರ ಬಗ್ಗೆ ಹೆಚ್ಚಿಗೆ ಇನ್ಫಾರ್ಮೇಷನ್ ನನ್ನ ಹತ್ರ ಏನಿದೆ ನಾನು ಅದನ್ನು ನಿಮಗೆ ಕೊಡ್ತೀನಿ. ಬಟ್ ಆದಷ್ಟು ಪೇನ್ ಪೇನ್ ಇರೋವಂಥದ್ದೇ ಕೊಡಿಸಿ, because ಮಕ್ಕಳು ಇಮ್ಯುನಿಟಿ ಸಿಸ್ಟಮ್ ಬಿಲ್ಡ್ ಆಗೋದು ಹೇಗೆ ಹಾಗೆ ಅಲ್ವಾ. ಸೊ ಹಾಗಾಗಿ ಪೇನ್ಲೆಸ್ ಅಂತ ಹೇಳಿ ಕೊಡಿಸುವಂಥದ್ದೆಲ್ಲ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. Because Bhairav ಟೈಮಲ್ಲೂ ನಾನು ಆ ರೀತಿ ಯಾವುದು ಪೇನ್ಲೆಸ್ ಅಂತ ಏನೂ ಕೊಡಲಿಲ್ಲ. ಒಂದು ದಿವಸ ಜ್ವರ ಇರುತ್ತೆ, ಬಟ್ ಅದು ಸಬ್ಸೈಡ್ ಆಗುತ್ತೆ. ಸೊ ಜ್ವರ ಇದ್ದಾಗ ಮಕ್ಕಳಿಗೆ ಆದಷ್ಟು ಬ್ರೆಸ್ಟ್ ಫೀಡ್ ಮಾಡಿ, ಅಥವಾ ಫಾರ್ಮುಲಾ ಫೀಡ್ ಮಾಡ್ತಾ ಇದ್ದೀರಾ ಅಂದರೆ ಫಾರ್ಮುಲಾ ಮಿಲ್ಕ್ ತುಂಬ ಅತ್ಯಂತ ಅಗತ್ಯ ಆಗುತ್ತೆ. Because ಜ್ವರ ಬಂದಾಗ ಮಕ್ಕಳು ಸಿಕ್ಕಾಪಟ್ಟೆ ಡಿಹೈಡ್ರೇಟೆಡ್ ಆಗಿಬಿಡ್ತಾರೆ. ಇನ್ಫ್ಯಾಕ್ಟ್ ಭೈರವ್ ಕೂಡ ನಾನು ಅದೇ ಹೇಳ್ತಾ ಇದ್ದೀನಿ, ನೀನು ಊಟ ಮಾಡ್ತೀಯೋ ಬಿಡ್ತೀಯೋ ನೀರು ಚೆನ್ನಾಗಿ ಕುಡಿಬೇಟ ಅಂತ ಹೇಳ್ತಾ ಇದ್ದೀನಿ. ಸೊ ಅವನು ಕೂಡ ಅದನ್ನೇ ಫಾಲೋ ಮಾಡ್ತಾ ಇದ್ದಾನೆ. ಸೊ ಜ್ವರ ಬಂದಾಗ ಮಕ್ಕಳಿಗೆ ಆದಷ್ಟು ಬ್ರೆಸ್ಟ್ ಫೀಡ್ ಮಾಡುವಂಥದ್ದು ಅಥವಾ ಆದಷ್ಟು ಹೈಡ್ರೇಟೆಡ್ ಆಗಿ ಇಡುವಂಥದ್ದು is very important. Next question, baby weight gain ಬಗ್ಗೆ. ಎಸ್, ಈ ಒಂದು ಬೇಬಿ ವೆಯ್ಟ್ ಗೇನ್ ಅಂತ ಅನ್ನುವಂಥದ್ದು ನನಗೆ ಭೈರವ್ ಟೈಮಲ್ಲಿ ತುಂಬ ದೊಡ್ಡ ತಲೆನೋವಾಗಿತ್ತು. Because Bhairav ಹುಟ್ಟಿದ್ದು ಕೂಡ ತುಂಬ ಕಮ್ಮಿ ವೆಯ್ಟೇ ಇತ್ತು ಅವನು. ಆ್ಯಂಡ್ ಅದಾದಮೇಲೂ ಅವನ ವೆಯ್ಟ್ ಗೇನ್ ಏನು ಅಂಥ ಚೆನ್ನಾಗಿ ಇರ್ತಾ ಇರಲಿಲ್ಲ. ಒಂಥರ ಬಾರ್ಡರ್ ಲೈನಲ್ಲಿ, ಅಂಡರ್ ವೆಯ್ಟ್ಗಿಂತ ಬಾರ್ಡರ್ ಲೈನಲ್ಲಿ ಇರ್ತಿದ್ದ ಅವನು. ಓವರ್ ವೆಯ್ಟು ಇಲ್ಲ, ಅಂಡರ್ ವೆಯ್ಟು ಇಲ್ಲ, ಒಂಥರ ಆ್ಯಾವ್ರೇಜ್ ಆಗಿ ಹೋಗ್ತಾ ಇತ್ತು ಒಂದು weight. So on an average ಹೇಳ್ತಾರೆ ಪ್ರತಿ ದಿವಸ ಮಕ್ಕಳು ಮೂವತ್ತು ಗ್ರಾಮ್ ಇನ್ಕ್ರೀಸ್ ಆಗಬೇಕು ಅಂತ ಹೇಳ್ತಾರೆ. So thirty grams per day ಅಂತ ಹೇಳಿದ್ರೆ ಹತ್ತತ್ರ ಒಂದು ಕೆ ಜಿ ಮಕ್ಕಳು ಒಂದು ತಿಂಗಳಿಗೆ ಇನ್ಕ್ರೀಸ್ ಆಗಬೇಕು. ಸೊ ಒಂದು ಕೆ ಜಿನೇ ಇನ್ಕ್ರೀಸ್ ಆಗಬೇಕು ಅಂತ ತೀರಾ ಅತಿಯಾಗಿ ಫೀಡ್ ಮಾಡುವಂಥದ್ದು, ಮಕ್ಕಳಿಗೆ ಫೋರ್ಸ್ಫುಲ್ ಫೀಡಿಂಗ್ ಮಾಡುವಂಥದ್ದು ಅದೆಲ್ಲ ಬೇಕಾಗಿಲ್ಲ. ಸೊ ಎವ್ರಿ ಬ್ರೆಸ್ಟಲ್ಲಿ ನೀವೇನು ಫೀಡ್ ಮಾಡ್ತೀರಾ, ಮಕ್ಕಳು ಆರಾಮಾಗಿ ಕುಡಿದು ಅವರಾಗ ಅವರೇ ತಂತಾನೇ ನಿಪ್ಪಲ್ನ ಬಿಟ್ಟು ರಿಲ್ಯಾಕ್ಸ್ ಆಗೋ ತನಕ ಮಕ್ಕಳಿಗೆ ಕುಡಿಸಿದ್ರೆ ಅಷ್ಟೇ ಸಾಕಾಗತ್ತೆ. ತುಂಬ ಫೋರ್ಸ್ಫುಲ್ ಫೀಡಿಂಗ್ ಮಾಡೋದ್ರಿಂದ ಕೆಲವೊಂದು ಸತಿ ಮಕ್ಕಳು ವಾಮಿಟಿಂಗ್ ಮಾಡ್ಕೋತಾರೆ, ಒಂದೊಂದು ಸತಿ ಕಕ್ಕೋತಾರೆ, ಇದೆಲ್ಲನೂ ಇರುತ್ತೆ. ಸ್ಪಿಟ್ ಔಟ್ ಅಂತ ನಾವೇನು ಕರಿತೀವಿ ಅದೆಲ್ಲನೂ ಇರುತ್ತೆ. ಸೊ ಆದಷ್ಟು ಅದನ್ನು ಕಮ್ಮಿ ಮಾಡಿ, ತುಂಬ ಫೋರ್ಸ್ಫುಲ್ ಫೀಡಿಂಗ್ ಬೇಡ. ಸೊ ಬೇಬಿ ವೆಯ್ಟ್ಗೆ ಏನಂದರೆ ಒನ್ ಮಂತ್ಗೆ ಒನ್ ಕೆ ಜಿಯಷ್ಟು ಇನ್ಕ್ರೀಸ್ ಆಗಬೇಕು. ಸೊ ಮಿನಿಮಮ್ ಒಂದು five hundred, six hundred, seven hundred increase ಆದರೂ ಕೂಡ it is acceptable ಅಂತ ಹೇಳ್ತಾರೆ. So next one breast feeding pillow. Breast feeding pillow ಅಂತ ನಾನೇನು ಸಪ್ರೇಟಾಗಿ ಅದನ್ನು ತೊಗೊಂಡಿಲ್ಲ, ಮತ್ತು ಅದು ತುಂಬ ದಿವಸ ಬಾಳಿಕೆ ಕೂಡ ಬರಲ್ಲ ಅಂದ್ಕೊಳ್ತೀನಿ ನಾನು. ಬಾಳಿಕೆ ಅಂದರೆ ಯೂಸ್ ಆಗಲ್ಲ, ಇನ್ಫ್ಯಾಕ್ಟ್ ಸಾರಿ ಬಾಳಿಕೆ ಅನ್ನೋದಲ್ಲ, ನನಗೆ ಜಾಸ್ತಿ ಯೂಸ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಬರೋ ಟೈಮಲ್ಲಿ ಕೂಡ ನಾನು ನ್ಯೂ ಬಾರ್ನಿಂದ ಹತ್ತತ್ರ ಒನ್ ಮಂತ್ ತನಕ ನಾನು ಅವನಿಗೆ ಮಾಮೂಲಿ ಪಿಲ್ಲೋ ನಾವೇನು ಹಾಕ್ಕೊಳ್ತೀವಿ ತಲೆದಿಂಬು, ಅದನ್ನೇ ನಾನು ಒಂದನ್ನು ಎತ್ತಿಟ್ಬಿಟ್ಟಿದ್ದೆ ಪಾಪುಗೆ ಹಾಲು ಕುಡಿಸ್ಲಿಕ್ಕೆ ಅಂತಲೇ. ಅದನ್ನು ಕೆಳಗಡೆ ಸಪೋರ್ಟಿಗೆ ಇಟ್ಕೊಂಡು ನಾನು ಹಾಲು ಕುಡಿಸ್ತಾ ಇದ್ದೆ. ಸೊ ಹಾಗಾಗಿ ನನಗೆ ಫೀಡಿಂಗ್ ಪಿಲ್ಲೋ ಬೇಕು ಅಂತ ಏನೂ ಅನಿಸಿಲ್ಲ. ಆ್ಯಂಡ್ ಆದಷ್ಟು ನಾವು ಸ್ಟ್ರೈಟಾಗಿ ಕುತ್ಕೊಳ್ಬೇಕಾಗತ್ತೆ, ಅದನ್ನು ಕುತ್ಕೊಂಡು ನಾವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕಾಗತ್ತೆ. ಫೀಡಿಂಗ್ ಪಿಲ್ಲೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ನಾನು ಕೂಡ ಅದನ್ನು ಬಳಸ್ತಾ ಇಲ್ಲ. ಬಟ್ ನಿಮಗೆ ಬೇಕು, ನೀವು ಪಾಪುನ ಸಪೋರ್ಟಾಗಿ ಇಟ್ಕೊಳ್ಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಯೂಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನಿಸುತ್ತೆ. Next baby products. Baby products ಬಗ್ಗೆ ನಾನು ತುಂಬ ಹೇಳಿದ್ದೀನಿ. ಬೇಬಿಗೆ ಆಯಿಲ್ ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ, coconut oil, castor oil, massage oil. So ಒಂದೊಂದು ದಿವಸ ಒಂದೊಂದನ್ನು ಬಳಸ್ತೀನಿ ನಾನು. ಪ್ರತಿಯೊಂದು ಪ್ರಾಡಕ್ಟ್ಸ್ ಬಳಸೋಕ್ಕಿಂತ ಮುಂಚೆ ಮಕ್ಕಳಿಗೆ ಪ್ಯಾಚ್ ಟೆಸ್ಟ್ ಮಾಡಿಸ್ ಮಾಡುವಂಥದ್ದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಮಾಡಾದಮೇಲೆ ಮಕ್ಕಳಿಗೆ ಯೂಸ್ ಮಾಡ್ಬೋದು. Next question, ಬೆಲ್ಲಿ ಬೆಲ್ಟ್ ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಬೆಲ್ಲಿ ಬೆಲ್ಟ್ ಅಂತ ನಾನು ಯೂಸೇ ಮಾಡಿಲ್ಲ ಹೇಳಬೇಕು ಅಂತ ಅಂದರೆ, because C section ಆಗಿತ್ತು ಆ್ಯಂಡ್ ತುಂಬ ಪೇನ್ ಇತ್ತು ನನಗೆ. ಮತ್ತು ಇನ್ನೊಂದು ಸತಿ ಹೋದಾಗ ಒಂದು ಸ್ವಲ್ಪ ರಪ್ಚರ್ ಆಗಿತ್ತು ಸ್ಕಿನ್ ಅಂತ ಹೇಳಿ ಮತ್ತೆ ಪುನಃ ಬ್ಯಾಂಡೇಜ್ ಹಾಕಿ ಕಳಿಸಿದ್ರು. ಸೊ ಹಾಗಾಗಿ ನಾನು ಬೆಲ್ಟ್ ಅಂತ ಏನು ಕಟ್ಟೇ ಇಲ್ಲ ನಾನು ಹೇಳಬೇಕು ಅಂತಂದರೆ. ಸೊ ಈಗ ಬೇಬಿಗೆ ಒನ್ ಮಂತ್ ಆಗಿದೆ, ನಂದು ಆಪ್ರೇಷನ್ಸ್ ಎಲ್ಲ ಆಗಿ ಒನ್ ಮಂತ್ ಆಗಿದೆ. ಲೈಟಾಗಿ ನಾನು ಎಕ್ಸಸೈಸ್ನ ಇವಾಗ ಶುರು ಮಾಡ್ಕೊಳ್ತೀನಿ. ಸೊ ಹಾಗಾಗಿ ನಾನು ಎಕ್ಸಸೈಸ್ ಮಾಡೋದ್ರಿಂದ ವೇಟ್ನ ಕಟ್ ಡೌನ್ ಮಾಡೋದಾಗಿರ್ಬೋದು ಅಥವಾ ಬೆಲಿ ಫ್ಯಾಟ್ನ ಕಟ್ ಡೌನ್ ಮಾಡೋದಾಗಿರ್ಬೋದು, ಈ ರೀತಿ ಬೆಲ್ಟ್ ಹಾಕೋದ್ರಿಂದ ಕಮ್ಮಿ ಆಗುತ್ತೆ ಅಂತ ನನಗೇನು ಅನಿಸಲ್ಲ, ಗೊತ್ತಿಲ್ಲ, ತುಂಬ ಜನ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿರ್ಬೋದು. ಬಟ್ ನನ್ನ ಬಾಡಿ ಟೈಪ್ಗೆ ಅದು ಒಂಥರ ಉಸಿರು ಕಟ್ದಂಗೆ ಅನಿಸುತ್ತೆ ಅಂತ ಹೇಳ್ಬೋದು. ಬಟ್ ಆದರೆ ಇದೆ, ಭೈರವ್ ಟೈಮಲ್ಲಿ ನಾನು ಒಂದು ಬೆಲ್ಟ್ ತೊಗೊಂಡಿದ್ದೆ, ಈ ರೀತಿ ವೆಲ್ಕ್ರೋ ಥರದ್ದು. ಸೊ ಆ ರೀತಿ ಬೆಲ್ಟ್ ಇದೆ, ಬಟ್ ಅದನ್ನು ನಾನು ಬಳಸಿಲ್ಲ ಅಷ್ಟೇ. ಇದೆ, ಬೇಕಾದರೆ ಯಾವ ಸತಿನಾದರೂ ಯಾವಾಗಲಾದರೂ ನಾನು ವ್ಲಾಗಲ್ಲಿ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ. ಬಟ್ ಅದನ್ನು ನಾನು ಈಗ ಸದ್ಯಕ್ಕೆ ಯೂಸ್ ಮಾಡ್ತಾಯಿಲ್ಲ, because exercise ಮಾಡಿನೇ ನಾನು ನನ್ನ ಬೆಲ್ಲಿ ಅಥವಾ ಟಮ್ಮಿ ಏನಿದೆ ಅದನ್ನು ಕರಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಬೇಬಿಗೆ ಬಾತ್ ಅಲೋನ್. ಸೊ ಹುಟ್ಟಿದ ಮಕ್ಕಳಿಗೆ ಅಥವಾ ನ್ಯೂ ಬಾರ್ನ್ ಬೇಬೀಸ್ಗೆ ಒಬ್ಬರೇ ಸ್ನಾನ ಅಂತೂ ಮಾಡಿಸ್ಲಿಕ್ಕಾಗಲ್ಲ, ಅಂತ ದೊಡ್ಡ ಸಾಹಸ ಅಂತೂ ಮಾಡೋಕ್ಕೆ ಹೋಗಬೇಡಿ. Because ಮಕ್ಕಳು ಕತ್ ನಿಂತಿರಲ್ಲ, ತುಂಬ ಕಷ್ಟ ಆಗುತ್ತೆ. ಮತ್ತು ಒಬ್ಬರೇ ಮಗು ಕತ್ತಿಟ್ಕೋಬೇಕು, ಬಟ್ಟಿಟ್ಕೋಬೇಕು ಆ್ಯಂಡ್ ನೀರು ಹಾಕೋದು ಎಲ್ಲ is not an easy task. So ನೀವು ಯಾವುದಾದ್ರೂ ಯೂಶ್ವಲಿ ಇರ್ತಾರೆ ಯಾರಾದರೂ ನಾನೀಸ್ ಅಂತ ಇರ್ತಾರೆ, ಬಂದು ಬರೀ ಮಕ್ಳಿಗೆ ಸ್ನಾನ ಮಾಡಿಸ್ಕೊಟ್ಟು ಹೋಗ್ಲಿಕ್ಕೂ ಕೂಡ ತುಂಬ ಜನ ಸಿಗ್ತಾರೆ. ಚೆಕ್ ಮಾಡಿ ಮನೆ ಹತ್ರ. ಇಲ್ಲ ಅಂತಂದರೆ ಮನೆಯಲ್ಲಿ ನಿಮ್ಮ ಅಜ್ಜಿ, ತಾಯಿ ಅಥವಾ ಅತ್ತೆ ಮಾವ ಯಾರಾದರೂ ಇದ್ದಾರೆ ಅಂದರೆ ಅವ್ರ ಹೆಲ್ಪ್ ತೊಗೊಂಡು ನೀವು ಬೇಕಾದರೆ ಸ್ನಾನ ಕೂಡ ಮಾಡಿಸ್ಬೋದು. ಸೊ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಾದಾಗ ತುಂಬ ಹುಷಾರಾಗಿರಬೇಕು. ಕೆಲವು ಸತಿ ಮಕ್ಕಳು ನೀರು ಕುಡಿದು ಬಿಡ್ತಾರೆ, ಕಿವಿಗೆಲ್ಲ ನೀರು ಹೋಗುತ್ತೆ ಮತ್ತು ಬಾಯಿಗೆಲ್ಲ ನೀರು ಹೋಗುತ್ತೆ. ಆ ಥರದ್ದು ಯಾವುದೇ ರಿಸ್ಕ್ ತೊಗೊಳ್ಬಾರ್ದು ಮಕ್ಕಳು ವಿಚಾರದಲ್ಲಿ. ಸ್ಪೆಷಲಿ ಸ್ನಾನ ಮಾಡಿಸ್ಬೇಕಾದಾಗ ತುಂಬ ಭಯ ಆಗುತ್ತೆ ಮಕ್ಕಳಿಗೆ. ಮತ್ತು ಉಲ್ಟಾ ಮಲಗಿಸ್ಕೊಂಡು ಟ್ರೆಡಿಷ್ನಲ್ ವೇ ಆಫ್ ಬಾತ್ ಏನಿದೆ ಅದನ್ನು ಕೊಡಬೇಕಾದಾಗ ತುಂಬ ಹುಷಾರಾಗಿರಬೇಕು ನಾವು. ಸೊ ಹಾಗಾಗಿ ಒಬ್ಬರೇ ಅಂತೂ ಮಕ್ಕಳಿಗೆ ಸ್ನಾನ ಮಾಡ್ಸೋಕ್ಕೆ ಹೋಗಬೇಡಿ. ಬೇಬಿಗೆ ಒಂದು ಸಿಕ್ಸ್ ಮಂತ್ಸ್ ಆಯಿತು ಅಥವಾ ಒನ್ ಇಯರ್ ಆಯಿತು ಅಂತಂದರೆ ಈಸಿ ಗೋಯಿಂಗ್, ಅವಾಗ ಮಾಡಿಸ್ಕೋಬೋದು. ಪಾಪು ಕತ್ ನಿಂತಿರುತ್ತೆ, ಮತ್ತು ಪಾಪು ನಾವು ಹೇಳ್ದಂಗೆ ಕೇಳೋಕ್ಕೆ ಸ್ವಲ್ಪ ಮೆಚುರಿಟಿ ಬಂದಿರುತ್ತೆ. ಸೊ ಹಾಗಾಗಿ ಆ ಒಂದು ಟೈಮಲ್ಲಿ ನೀವು ಒಬ್ಬರೇ ಮಾಡಿಸ್ಕೋಬೋದು. ಬಟ್ ಆದರೆ ನ್ಯೂ ಬಾರ್ನ್ ಬೇಬೀಸ್ಗೆ ಚಾನ್ಸೇ ತೊಗೊಳಕ್ಕೆ ಹೋಗಬೇಡಿ. It's humble request from my end. Next one, four to five hours milk ಕೊಟ್ಟಿಲ್ಲ ಅಂತಂದರೆ milk let down. Yes, this is called as milk let down. What is milk let down ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ತಾಯಂದಿರಿಗೆ ಹಾಲು ಉತ್ಪತ್ತಿ ಆಗೋದು ಒಂದು ಹಾರ್ಮೋನಿಂದ, ಆ್ಯಂಡ್ ಪಾಪು ಹಾ ಎದೆ ಕಚ್ಚಿದಾಗ ಹಾಲನ್ನ ಲೆಟ್ ಮಾಡುವಂಥದ್ದು ಒಂದು ಹಾರ್ಮೋನ್ ಇರುತ್ತೆ. ಸೊ ಯಾವಾಗ ಪಾಪು ಒಂದು ಕಡೆ ಎದೆನ ಕಚ್ಚುತ್ತೋ ಆವಾಗ ಇನ್ ಇನ್ನೊಂದು ಎದೆ ಏನಿದೆ ಅದು ಕೂಡ ಆ ಮಿಲ್ಕ್ ಡಕ್ಟ್ಸ್ ಓಪನ್ ಆಗುತ್ತೆ. ಸೊ ಆವಾಗ ನಮಗೆ ಮಿಲ್ಕ್ let down ಅನ್ನುವಂಥದ್ದಾಗುತ್ತೆ, ಅಂದರೆ ತಂತಾನೇ ಹಾಲು ಸೋರುವಂಥದ್ದು. ಇದು ತುಂಬ ಮೆಸ್ಸಿ ಅಂತ ಅನಿಸುತ್ತೆ. ನಾನು ಕೂಡ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ತುಂಬಾ ಫ್ರಸ್ಟ್ರೇಟಿಂಗ್ ಆಗಿ ಇರುತ್ತೆ ಅದಂತೂ. ಸೊ ಇದನ್ನು ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದ್ರೆ, ಕೆಲವೊಂದು ಸತಿ ತುಂಬ let down ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಒಂದು ಕಾಟನ್ ಕ್ಲಾತ್ ಇಟ್ಕೊಂಡ್ಬಿಡ್ತೀನಿ ನಾನು ಆ ಸೈಡು. ಅದಾದಮೇಲೆ ಅದನ್ನು ತೆಗೆದುಬಿಟ್ಟು ವಾಶ್ಗೆ ಹಾಕ್ತೀನಿ. ಇಲ್ಲ ತುಂಬ ಹೊತ್ತು ನಾನು ಪಾಪುಗೆ ಫೀಡ್ ಮಾಡಿಲ್ಲ ಅಥವಾ ಅವ್ನು ಎದ್ದಿಲ್ಲ ಅಂತ ಹೇಳಿ ತುಂಬ ಎದೆ ಗಟ್ಟಿಯಾಗಿದೆ ಅಂತ ಅನಿಸಿದ್ರೆ ನಾನು ಒಂದು ಪುಟಾಣಿ ಲೋಟನ ಇಟ್ಕೊಳ್ತೀನಿ, ಸೊ that ಮಿಲ್ಕಲ್ಲಿ ಅಕ್ಯುಮುಲೇಟ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ತೆಗೆದುಬಿಟ್ಟು ಡಿಸ್ಪೋಸ್ ಮಾಡ್ತೀನಿ. ಯೂಶ್ವಲಿ ಡಿಸ್ಪೋಸ್ ಮಾಡ್ತೀನಿ because milk production ಅನ್ನುವಂಥದ್ದು ಮಿಲ್ಕ್ let down ಆಗಿದ ತಕ್ಷಣ ಕಮ್ಮಿ ಆಗುತ್ತೆ ಅನ್ನುವಂಥದ್ದಲ್ಲ. Because ನಾವು ಪಾಪು ಎಷ್ಟು ಮಿಲ್ಕ್ ಕುಡಿಯುತ್ತೋ ಅಷ್ಟೇ ಪ್ರೊಡಕ್ಷನ್ ಕೂಡ ಆಗುತ್ತೆ. So it is only on demand and supply ಅಂತ ಅಷ್ಟೇ. ಟ್ಯಾಬ್ಲೆಟ್ಸ್ ತೊಗೊಳ್ಬೋದಾ ನಾನು ಮಿಲ್ಕ್ ಕಮ್ಮಿ ಆದರೆ ಅಂತ ಕೇಳಿದ್ರ question. So usually first one or two ಡೇಸಲ್ಲಿ ಟ್ಯಾಬ್ಲೆಟ್ಸ್ ಮೇಲೆ ಡಿಪೆಂಡ್ ಆಗುವಂಥದ್ದು ಅನಿವಾರ್ಯ ಆಗಿರುತ್ತೆ, ಆವಾಗ ನೀವು ಟ್ಯಾಬ್ಲೆಟ್ಸ್ನ ತೊಗೊಳ್ಳಿ. ಬಟ್ ಆದರೆ ಇವಾಗ ಆದಷ್ಟು ಊಟದಲ್ಲೇ ಅಥವಾ ಹಾಲು ಆ ಥರದ್ರಲ್ಲಿ ನಾವು ಹಾಲನ್ನ ಹೆಚ್ಚಿಸ್ಕೋಬೇಕೇ ಹೊರತು ಜಾಸ್ತಿ ಟ್ಯಾಬ್ಲೆಟ್ಸ್ ಅಥವಾ ಮೆಡಿಸಿನ್ನಲ್ಲಿ ಹಾಲು ಬರ್ಸ್ಕೊಳ್ಳೋ ಅಂಥದ್ದು ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಬಟ್ ತೀರಾ ನಿಮಗೆ ಬರ್ತಾನೇ ಇಲ್ಲ ಮಿಲ್ಕ್ ಅಂದಾಗ ಮಾತ್ರ ವರಿ ಮಾಡಬೇಕೇ ಹೊರತು, ಇಲ್ಲ ಅಂತಂದರೆ ಆದಷ್ಟು ಮಕ್ಕಳಿಗೆ ಸಕ್ ಮಾಡಿಸಿದಷ್ಟು ನಿಮಗೆ ಹಾಲಿನ ಉತ್ಪತ್ತಿ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಕ್ವೆಶನ್ಸ್ ಇತ್ತು. ಸೊ ಇದಿಷ್ಟು ಕ್ವೆಶನ್ಸ್ಗೆ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಎಸ್, ಇದನ್ನು ಅಡ್ರೆಸ್ ಮಾಡಬೇಕಿತ್ತು. ಸೊ ಹೇಳಿದ್ದೆ ನಾನು ಅಡ್ರೆಸ್ ಮಾಡ್ತೀನಿ ಅಂತ ಹೇಳಿ. ಸೊ ಹಾಗಾಗಿ I am addressed. I think almost ಬಂದಿರೋ ಎಲ್ಲ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ಯಾವುದಾದ್ರೂ ಕಮೆಂಟ್ಸ್ ಮಿಸ್ ಆಗಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಪುನಃ ಕಮೆಂಟ್ ಮಾಡಿ. ನನಗೆ ಗೊತ್ತಿರುವಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಸೊ ಅದಕ್ಕೂ ಮುಂಚೆ ನೆನ್ನೆ ಪಾಪುದು ಫೋಟೋಶೂಟ್ ಹೇಗಿತ್ತು ಅನ್ನೋಂಥ ಒಂದು ಪುಟಾಣಿ ಗ್ಲಿಮ್ಸ್ ನಾನು ನಿಮ್ಮ ಜೊತೆ ಹಾಕ್ತೀನಿ. ಎಷ್ಟು ಫ್ರಸ್ಟ್ರೇಟಿಂಗ್ ಆಗಿದ್ದೆ ನಾನು ನೆನ್ನೆ ಅಂತ ಹೇಳಿ ಕೂಡ ತೋರಿಸ್ತೀನಿ ನಾನು ನಿಮಗೆ. ಸೊ ಎಷ್ಟು ಖುಷಿಯಾಗಿರ್ತೀವೋ ಅಷ್ಟು ದುಃಖ ಕೂಡ ಇರುತ್ತೆ. ಪ್ರತಿಯೊಬ್ಬರ ಜೀವನನೂ ಹಾಗೆ ಅನಿಸುತ್ತೆ. ಖುಷಿ, ದುಃಖ, ಅಳುವು, ನಗು ಎಲ್ಲ ಸೇರಿನೇ ಒಂದು ಜೀವನ ಅಂತ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ಈ ಒಂದು ಫೇಸ್ ಸ್ವಲ್ಪ ಕಷ್ಟ ಅಂತ ಅನ್ಸಿದ್ರು ಅದನ್ನು ಎಂಜಾಯ್ ಮಾಡಿದಷ್ಟು ಇನ್ನೂ ಹೆಚ್ಚು ಖುಷಿ ಕೊಡುತ್ತೆ ಅಂತ ಹೇಳ್ತಾ, ಪಾಪದ ಫೋಟೋಶೂಟ್ ಹೇಗಿತ್ತು, ಅದರ ಜೊತೆಗೆ ಭೈರವ್ಗೂ ಹುಷಾರಿಲ್ದಲ್ಲೇ ಇದ್ದಾಗ ನಾನು ಹೇಗಿದ್ದೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಎಸ್, ಬನ್ನಿ ವ್ಲಾಗ್ನ ನೋಡ್ಕೊಂಡು ಬನ್ನಿ.
ಏನಾಯಿತು? ಐಸ್ ಕ್ರೀಮ್ ಜಾಸ್ತಿ ತಿಂದ್ಯಾ ಮತ್ತೆ? <laughs> Don't worry, you'll get well soon, okay? Love you. So yes, I hope ಇವತ್ತಿನ ವ್ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Take care, love you all, bye and lots of love.